ಕೊಡುಗೆ. ಅದ್ರಲ್ಲಿ ಮಾತ್ರ ಅಲ್ಲ, ಈವನ್ ಅವನೇ ಶ್ರೀಮನ್ನಾರಾಯಣದಲ್ಲೂ ಅಷ್ಟೇ, ಏನೋ ಈ ಒನ್ ಲೈನರ್ಸ್, ಪಂಚ್ ಡೈಲಾಗ್ಸ್ ಎಲ್ಲ ಬರುತ್ತಲ್ಲ, ಎಲ್ಲ ಅವ್ರದ್ದೇ. <laughs> ಸೊ ಆ್ಯಂಡ್ ನಾನು ಆ್ಯಕ್ಚುಲಿ ಅವನನ್ನು ಬಹಳ ಟೈಮಿಂದ ಫೋರ್ಸ್ ಮಾಡ್ತಾ ಇದ್ದೀನಿ, ಅಂದರೆ ಓಕೆ ಡೈರೆಕ್ಷನ್ ಮಾಡು, ಡೈರೆಕ್ಷನ್ ಮಾಡು, ಡೈರೆಕ್ಷನ್ ಮಾಡು ಅಂತ. ಕೊನೆಗೂ ಎಷ್ಟು ಅವನೇ ಶ್ರೀಮನ್ನಾರಾಯಣ ಆಗಿ ಇವಾಗ ಎಷ್ಟು 4 ವರ್ಷ ಆಯ್ತಾ? 2024, 5 ವರ್ಷ ಆಗ್ತಾ ಬಂತು, 4, 4.5 ವರ್ಷ ಆಗ್ತಾ ಬಂತು. And finally he has directed a film and ನಂಗೆ ಇನ್ನೂ ಸಿನಿಮಾ ತೋರಿಸಿಲ್ಲ. ಮೊನ್ನೆ ಏನೋ ಶೋ ಹಾಕ್ತೀನಿ ಅಂತ ಹೇಳಿ ತಿರ್ಗಾ ಅರೇಂಜ್ ಆಗಿಲ್ಲ ಫೈನಲಿ. <laughs> ಸೊ ಇವಾಗ I think Saturday I'll be watching the film and ನೋಡಿದವರೆಲ್ಲ ಅದ್ಭುತವಾಗಿರೋಂತಹ ಕಮೆಂಟ್ಸ್ ಕೊಡ್ತಾ ಇದ್ದಾರೆ. ಬಟ್ ಇವರೆಲ್ಲ ಯಾರು ನೋಡಿದವರು ಇನ್ನೂ ಮ್ಯೂಸಿಕ್ ಜೊತೆ ನೋಡಿಲ್ಲ, ಹಾಗೆ ನೋಡಿದ್ದಾರೆ. ಆದರೂ ಅದ್ಭುತವಾಗಿರುವಂಥ ಕಮೆಂಟ್ಸ್ ಬರ್ತಾ ಇದೆ. ಸೊ ನಾನು ಅವನಿಗೆ ಇಲ್ಲ, ನನಗೆ ಎಲ್ಲ ಮ್ಯೂಸಿಕ್ ಎಲ್ಲ ಆದಮೇಲೆ ತೋರಿಸು, ನನಗೆ ಫೈನಲ್ ಪ್ರಾಡಕ್ಟ್ ನೋಡಬೇಕು ಅಂತ ನಾನು ಸಹ ಅವನಿಗೆ ಹೇಳ್ತಾ ಇದ್ದೀನಿ. So I am eagerly waiting to watch the film. I am sure it's going to be laugh riot because ಅವನ ಹತ್ರ ನೀವು ಅರ್ಧ ಗಂಟೆ ಮಾತಾಡಿದ್ರೆ ಒಂದು 10 ಪಂಚ್ ಡೈಲಾಗ್ ಹೊಡೆದಿರ್ತಾನೆ ಅಷ್ಟೊತ್ತಿಗೆ. ಸಿನಿಮಾದಲ್ಲಿ ಎಷ್ಟು ಪಂಚ್ ಡೈಲಾಗ್ ಬರುತ್ತೆ ಅಂತ ನೋಡ್ಬೇಕಷ್ಟೇ. I am sure Diganth and Mada ಇಬ್ಬರು, ದಿಗಂತ್ ನಾನು I think what ನಮ್ಮ ಮೇಲೊಂದಿನದಲ್ಲಿ ಸೆಕೆಂಡ್ ಲೀಡಾಗಿ ನಾನು ಸಿನಿಮಾ ಮಾಡಿದ್ದೆ ಅವಾಗ. ಅದರದ್ದು ಪ್ರೀಮಿಯರ್ ಶೋಗೆ ಬಂದಿದ್ದ ಆ್ಯಂಡ್ ಶೋ ಮುಗಿಸ್ಕೊಂಡು ಹೊರಗಡೆ ನಿಂತಿದ್ದ. ನಾನು ಗೇಟ್ ಹತ್ರ ನಿಂತ್ಕೊಂಡು, ದಿಗಂತ್ ಪಿಕ್ಚರ್ ನೋಡಿದ್ದಾನೆ, ಹೆಂಗನ್ಸ್ತು ಹೆಂಗನ್ಸ್ತು ಅಂತ. ನಂಗೆ ಮಾತಾಡೋಕ್ಕೂ ಹೋಗಿ ಅಷ್ಟೊತ್ತಿಗೆ ಇದಿರಲಿಲ್ಲ. But I like him as a person and Mada, I think very recently ನನಗೆ, ಸಾರಿ, ಯೋಗಿ, ನಾನು ಮಾತಾ, ಸಾರಿ, ಸೊ ಯೋಗಿ ವೆರಿ ರೀಸೆಂಟ್ಲಿ ಪರಿಚಯ ಆಗಿದ್ದು ಆ್ಯಂಡ್ ಒಂದು ನಾಲ್ಕೈದು ಭೇಟಿಯಲ್ಲಿ ತುಂಬ ತುಂಬ ಕ್ಲೋಸ್ ಆಗಿಬಿಟ್ರು because of the kind of person he is. And I am sure they ನನಗೆ Yogi is my favourite actually, to be frank. ನಾನು ಏನೋ ಅಭಿಜಿತ್ ಮಹೇಶ್ಗೆ ಇಲ್ಲ ಯೋಗಿ ಬೇಕು, ಯೋಗಿ ಬೇಕು, ಯೋಗಿ ಬೇಕು ಈ ರೋಲ್ಗೆ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿರುವಂತಹ ಆ್ಯಕ್ಟರ್. Because ನನಗೆ ಅವರು ಹುಡುಗರಲ್ಲಿ ಮಾಡಿರುವಂತಹ ಪರ್ಫಾರ್ಮೆನ್ಸ್ ನನಗೆ ಇನ್ನೂ ಕಣ್ಮುಂದೆ ಇದೆ. ಅದು ಅದ್ಭುತವಾಗಿರುವಂಥ ಆ್ಯಕ್ಟರ್ ಅನ್ನೋದು ನನಗೆ. I really feel that ಒಳ್ಳೊಳ್ಳೆ ನಿರ್ದೇಶಕರು ಬಂದು ಇಬ್ಬರಂತನೂ ಈ ಇಬ್ಬರು ಟ್ಯಾಲೆಂಟ್ನ ಇನ್ನೂ ಇನ್ನಷ್ಟು ಎಕ್ಸ್ಪ್ಲೋರ್ ಮಾಡಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. Yeah, that's all. <laughs> Thank you so much.
Thank you, thank you Rakshit ಅವರೇ. ಈಗ ಅಫ್ಕೋರ್ಸ್ ನಮ್ಮ ಬ್ಯಾಚುಲರ್ ಪಾರ್ಟಿ ಬಾಯ್ಸ್ನ ಮಾತಾಡ್ಸೋದಕ್ಕೂ ಮುಂಚೆ ಅವರ ರಿಂಗ್ ಮಾಸ್ಟರ್ನ ಮಾತಾಡ್ಸ್ಬಿಡೋಣ. ಅಭಿಜಿತ್ ಅವರೇ.